ವಕ್ಫ್ ಆಸ್ತಿ ವಿವಾದ, ರೈತರ ಜಮೀನಿನ ಪಹಣಿಯಲ್ಲಿ ವಕ್ಫ್ ಆಸ್ತಿ ಅಂತ ನಮೂದಾಗಿದ್ದು ದೊಡ್ಡ ಹಲ್ಚಲ್ ಸೃಷ್ಟಿಸ್ತಾ ಇದೆ. ಈ ವಿಚಾರ ಕಳೆದ ವಾರ ಸದನದಲ್ಲೂ ಕೂಡ ಬಹಳ ದೊಡ್ಡ ಸದ್ದು ಮಾಡಿತ್ತು. ನಾಳೆ ಸಿಎಂ ಕೂಡ ಈ ವಿಚಾರವಾಗಿ ಉತ್ತರ ನೀಡೋದಕ್ಕೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಇದೇ ಹೊತ್ತಲ್ಲೇ ವಕ್ಫ್ ವಾರ್ಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಈ ತಿರುವು ಕೊಟ್ಟಿದ್ ಬೇರೆ ಯಾರು ಅಲ್ಲ, ಸಿಎಂ ಸಿದ್ದರಾಮಯ್ಯ. ಹೌದು, ಒಂದಲ್ಲ ಎರಡಲ್ಲ, ವಿಜಯೇಂದ್ರ 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ದರು ಅಂತ ಸ್ವತಃ ಸಿಎಂ ಬಾಂಬ್ ಹಾಕಿದ್ದಾರೆ. ಹಾಗಾದ್ರೆ ಏನಿದು 150 ಕೋಟಿ ಆಫರ್? ಬನ್ನಿ, ಇದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ವಕ್ಫ್ ಆಸ್ತಿ ಕಬಳಿಕೆ ಬಗ್ಗೆ ಮೌನವಾಗಿರಲು 150 ಕೋಟಿ ಆಮಿಷ.
ಈ ವಕ್ಫ್ ವಿಚಾರಗಳನ್ನ ಬಿಟ್ಬಿಡ್ಲಿಕ್ಕೆ
Vijayendra has offered me crores of rupees to pull back this case.
BY Vijayendra ವಿರುದ್ಧ ಸಿಎಂ ಸಿದ್ದರಾಮಯ್ಯ ಗಂಭೀರ ಆರೋಪ.
Let them not let them deny.
ಅವ್ರ ಮನೆಗೆ ಹೋಗಿದ್ರು ವಿಜಯೇಂದ್ರ ಅವರು.
ವಿಡಿಯೋ ರೆಕಾರ್ಡ್ನಲ್ಲಿ ಇದೆಯಲ್ಲ.
ಕಾಂಗ್ರೆಸ್ ವಿರುದ್ಧದ ಆರೋಪಕ್ಕೆ ನಾನ್ಯಾಕೆ ಆಮಿಷ ನೀಡ್ಲಿ? ವಿಜಯೇಂದ್ರ ತಿರುಗೇಟು.
ಅವ್ರನ್ನ ಕಾಪಾಡಿ ಅಂತ ನಾನೇ ಕೇಳಬೇಕು. ನನಗೇನು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಿದಾರ ಕಾಂಗ್ರೆಸ್ ಪಕ್ಷದಲ್ಲಿ?
ಕಾಂಗ್ರೆಸ್ ಪಾರ್ಟಿಯವರು ಹಿಂದೂಗಳಿಗೆ ಮಾಡ್ತಾ ಇರುವಂತಹ ಅನ್ಯಾಯವನ್ನ ಮುಚ್ಕೊಳ್ಳಿಕ್ಕೆ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇದನ್ನು ಸುಮ್ಮನೆ ಫೇಕೆ ಸಬ್ ಗೋಲ್ಮಾಲ್ ಹೈ.
150 ಕೋಟಿ ರೂಪಾಯಿ ಬಾಂಬ್. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಸಿಎಂ ಸಿದ್ದರಾಮಯ್ಯ 150 ಕೋಟಿ ರೂಪಾಯಿಯ ಬಾಂಬ್ ಸಿಡಿಸಿದ್ದಾರೆ. ವಕ್ಫ್ ಆಸ್ತಿ ಕಬಳಿಕೆಯ ಬಗ್ಗೆ ಮೌನವಾಗಿರಲು Anwar Manippady ಅವರಿಗೆ ವಿಜಯೇಂದ್ರ 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರು. Anwar Manippady ಅವರೇ ಪ್ರಧಾನಿಗೆ ಪತ್ರ ಬರೆದಿರೋದು ಬಯಲಾಗಿದ್ದು, ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಆಗ್ರಹಿಸಿ ಸಿಎಂ ಟ್ವೀಟ್ ಮಾಡಿದ್ದಾರೆ.
ವಕ್ಫ್ ಆಸ್ತಿ ಕಬಳಿಕೆಯ ಬಗ್ಗೆ ಮೌನವಾಗಿರಲು ವಿಜಯೇಂದ್ರ ಅವರು ತಮಗೆ 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರು ಅಂತ ಬಿಜೆಪಿ ಸರ್ಕಾರದಲ್ಲಿ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದ Anwar Manippady ಪ್ರಧಾನಿ ಮೋದಿಗೆ ನೇರವಾಗಿ ಪತ್ರ ಬರೆದಿರೋದು ಬಯಲಾಗಿದೆ. ಪ್ರಧಾನಮಂತ್ರಿಯವರು ಈ ಆರೋಪವನ್ನ ಗಂಭೀರವಾಗಿ ಸ್ವೀಕರಿಸಿ ತಕ್ಷಣ ಸಿಬಿಐ ತನಿಖೆಗೆ ಆದೇಶಿಸಬೇಕೆಂದು ಆಗ್ರಹಿಸುತ್ತಿದ್ದೇನೆ.
ಇದೇ ಟ್ವೀಟ್ ಈಗ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಬಿಜೆಪಿ ಕಾಂಗ್ರೆಸ್ ನಡುವೆ ಕದನಕ್ಕೆ ವೇದಿಕೆಯಾಗಿದೆ. ಆದರೆ ಈ ಆರೋಪಕ್ಕೆ ಟ್ವೀಟ್ ಮೂಲಕವೇ ಬಿವೈ ವಿಜಯೇಂದ್ರ ಟಾಂಗ್ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವರೇ, ಸಿಬಿಐ ಇಡಿ ತನಿಖೆಗಳಿಗೆ ಬೆಚ್ಚಿ ಬಿದ್ದಿರುವ ನೀವು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ನೀಡಿದ ಅನುಮತಿಯನ್ನ ಪ್ರಶ್ನಿಸಿ ಘಟಾನುಘಟಿ ಹಿರಿಯ ವಕೀಲರನ್ನ ದೆಹಲಿಯಿಂದ ಕರೆಸಿಕೊಂಡು ಕಾನೂನು ರಕ್ಷಣೆ ಪಡೆಯಲು ವ್ಯರ್ಥ ಪ್ರಯತ್ನ ನಡೆಸಿದ್ದೀರಿ. ಉಚ್ಚ ನ್ಯಾಯಾಲಯದ ತೀರ್ಪಿನಿಂದ ಮುಖಭಂಗಕ್ಕೀಡಾದ ನಿಮಗೆ ಇನ್ನೊಬ್ಬರ ಬಗ್ಗೆ ಸಿಬಿಐ ತನಿಖೆಗೆ ಆದೇಶಿಸಲು ಯಾವ ನೈತಿಕತೆ ಇದೆ?
ಹೀಗೆ ಟ್ವೀಟ್ ಮೂಲಕವೇ ಸಿದ್ದರಾಮಯ್ಯ ಮತ್ತು ವಿಜಯೇಂದ್ರ ಮಧ್ಯೆ ವಕ್ಫ್ ಕದನ ತಾರಕಕ್ಕೇರಿತು. ಹಾಗಾದ್ರೆ ಏನಿದು ವರದಿ, ಯಾರಿದು Anwar Manippady? ಅದನ್ನೇ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ.
ಕಾಂಗ್ರೆಸ್ ಆರೋಪ ಶುದ್ಧ ಸುಳ್ಳೆಂದ Anwar Manippady. ಕಾಂಗ್ರೆಸ್ಸಿಗರೇ ಆಮಿಷ ಒಡ್ಡಿದ್ರು ಅಂತ Anwar Manippady ಬಾಂಬ್. ವಿಷಯ ಏನು ಅಂದ್ರೆ, ಬಿಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ Anwar Manippady ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ರು. ಆಗ ವಕ್ಫ್ ಅಕ್ರಮದ ಕುರಿತು ವರದಿ ಸಿದ್ಧಪಡಿಸಿದ್ರು. ಈ ವಕ್ಫ್ ಆಸ್ತಿ ಕಬಳಿಕೆ ಬಗ್ಗೆ ಮೌನವಾಗಿರಲು ವಿಜಯೇಂದ್ರ 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರಂತೆ. ಈ ಬಗ್ಗೆ ಮಾಣಿಪ್ಪಾಡಿಯವರೇ ಪ್ರಧಾನಿಗೆ ಪತ್ರ ಬರೆದಿದ್ರು ಅನ್ನೋದು ಸಿಎಂ ಆರೋಪ. ಆದ್ರೆ ಈ ಆರೋಪ ತಳ್ಳಿ ಹಾಕಿರೋ Anwar Manippady ಕಾಂಗ್ರೆಸ್ಸಿನವರೇ ಆಮಿಷ ಒಡ್ಡಿದ್ರು ಅಂತ ಬಾಂಬ್ ಸಿಡಿಸಿದ್ದಾರೆ. ವರದಿ ಜಾರಿಯಾದ್ರೆ ಕಾಂಗ್ರೆಸ್ ನಿರ್ನಾಮವಾಗುತ್ತೆ ಅಂತ ಗುಡುಗಿದ್ದಾರೆ.
90% of what 90% ಏನೋ ಹೇಳ್ತಾರೆ ಅದೆಲ್ಲ ಬೇಸ್ಲೆಸ್ ಅವರು. ಯಾಕೆ ಹೇಳಿದ್ರೆ ಈಗ ನಿನ್ನೆ ಹೇಳಿದಾರಲ್ಲ ಅದು CBI ಕೊಡ್ತೀನಿ ಅಂತೇಳಿ, ದಯವಿಟ್ಟು ಅವರಿಗೆ ಸ್ವಲ್ಪ ಆದರೂ ಅಲ್ಪಸಂಖ್ಯಾತರ ಮೇಲೆ ಪ್ರೀತಿ ಇದ್ದರೆ ಅದನ್ನು ಕೊಡಲಿ. ಭಾಳಷ್ಟು ಮಂದಿ ಮಾಡಿದ್ದಾರೆ, ಭಾಳಷ್ಟು ಮಂದಿ ಬೇರೆ ಬೇರೆ ವಿಧಾನದಲ್ಲಿ ನಂತರ ಬಂದು ಆಮಿಷ ಒಡ್ಡಿದ್ದಾರೆ. 2012, 2013 ಅದರ ನಂತರ ಕೂಡ ಮಾಡಿದ್ದಾರೆ. ಅದು ಕೇವಲ ಕಾಂಗ್ರೆಸ್ ಅವರೇ ಆಗಿದ್ದರು. ಅವರಿಗೆ ಚಳಿ ಜ್ವರ ಹಿಡಿದಿದೆ. ಯಾಕೆಂತ ಹೇಳಿದರೆ ಈ ಒಂದು ವರದಿ ಹೊರಗೆ ಬಿದ್ದ ತಕ್ಷಣ ಅವರಲ್ಲಿ ಯಾರೂ ಉಳಿಯುವುದಿಲ್ಲ, ಆ ಪಕ್ಷ ನಿರ್ನಾಮ ಆಗುವ ಚಾನ್ಸ್ ಇದೆ. ಅದನ್ನು ಹೆದರ್ಕೊಂಡ್ಬಿಟ್ಟು ಯಾವುದೋ ಬಾಯಿ ಬಂದಾಗ ಮಾತಾಡ್ತಿದ್ದಾರೆ.
ಇದಿಷ್ಟೇ ಅಲ್ಲ, ವಿಜಯೇಂದ್ರ Anwar Manippady ಮನೆಗೆ ಹೋಗಿದ್ರು. ಆಮಿಷ ಒಡ್ಡಿದ್ದಾಗಿ ಮಾಣಿಪ್ಪಾಡಿಯವರೇ ಹೇಳ್ಕೊಂಡಿದ್ದಾರೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಶುಕ್ರವಾರ ಸದನದಲ್ಲಿ ಹೇಳಿದ್ರು. ಇದಕ್ಕೂ ತಿರುಗೇಟು ಕೊಟ್ಟಿರೋ ಮಾಣಿಪ್ಪಾಡಿ ವಿಜಯೇಂದ್ರ ನಮ್ಮ ಮನೆಗೆ ಬಂದಿಲ್ಲ ಅಂದಿದ್ದಾರೆ.
ಇದೇ ಮಾನ್ಪಡಿಯವರು ಹೇಳ್ತಾರೆ, ನನ್ಗೆ ನನ್ನ ಮನೆಗೆ ಗನ್ಮ್ಯಾನ್ ತಗೊಂಡು ವಿಜೇಂದ್ರ ಅವ್ರು ಬಂದಿದ್ರು, ನನಗೆ ಒಂದಲ್ಲ ಹತ್ತಲ್ಲ ಇಪ್ಪತ್ತಲ್ಲ 150 ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಈ ವಕ್ಫ್ ವಿಚಾರಗಳನ್ನ ಬಿಟ್ಬಿಡ್ಲಿಕ್ಕೆ.
ಮೊತ್ತ ಮೊದಲಾಗಿ ವಿಜಯೇಂದ್ರ ನನ್ನ ಮನೆಗೆ ಬಂದೇ ಇಲ್ಲ. ಮತ್ತು ನಾನು ಈ ರಿಪೋರ್ಟರ ವರದಿಯನ್ನು ಕೊಟ್ಟದ್ದು 2012-13ರಲ್ಲಿ. ಆ ಕೊಟ್ಟಾಗ ವಿಜಯೇಂದ್ರರು ಸೀನಲ್ಲೇ ಇಲ್ಲ. ಅವರು ಯಾರಿಗಂತ ಕೂಡ ನಮ್ಗೆ ಗೊತ್ತಿಲ್ಲ, ಹೇಳಿ ಹೆಸರು ಮಾತ್ರ ಕೇಳಿಲ್ಲದೆ ಅವರು ಭೇಟಿ ಕೂಡ ಆಗಿದ್ದಿಲ್ಲ ಆಗ. ಹಾಗಿರ್ಬೇಕಾದ್ರೆ ಅವರು ಯಾವ
ಆರೋಪ ತಳ್ಳಿ ಹಾಕಿದ ಮಾಣಿಪ್ಪಾಡಿಗೆ ಕಾಂಗ್ರೆಸ್ ಕೌಂಟರ್. ವಿಡಿಯೋ ರೆಕಾರ್ಡ್ ಇದೆ ಅಂತ ಸಿದ್ದರಾಮಯ್ಯ ತಿರುಗೇಟು.
ರೆಕಾರ್ಡ್ನಲ್ಲಿ ಹೇಳಿದಾರಪ್ಪ, ವಿಡಿಯೋ ರೆಕಾರ್ಡ್ನಲ್ಲಿ ಇದೆಯಲ್ಲ, ಈಗ ಹೇಳಿಸಿರ್ಬೋದು ಅನ್ನೋ ಕಾಣಿಸುತ್ತೆ ಅವ್ರ ಕೈನಲ್ಲಿ. ಬಟ್ ವಿಡಿಯೋ ರೆಕಾರ್ಡ್ನಲ್ಲಿ ಅವರೇ ಹೇಳಿರೋದು, ಪತ್ರ ಬರೆದವ್ರೆ ಪ್ರೈಮ್ ಮಿನಿಸ್ಟರ್ಗೆ, ನಡ್ಡಾ ಅವರಿಗೆ ಪತ್ರ ಬರೆದಿದ್ದಾರೆ.
ಮಾತನಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಫುಟೇಜಸ್ಸು ಕೂಡ ಇದೆ. ಈಗ ಅವರು ಮಾತು ಬದಲಾಯಿಸ್ತಾ ಇದ್ದಾರೆ ಅಂತಂದರೆ ಅದನ್ನು ಯಾವ ರೀತಿ ನಾವು ಅದು ತಗೋಬೇಕನ್ನೋದು ಗೊತ್ತಾಗೋದಿಲ್ಲ.
ಅನ್ವರ್ ಮಾನಪ್ಪಾಡಿಯವರು BJPಯ ಒಬ್ಬ ಪದಾಧಿಕಾರಿ. ಅವರಲ್ಲಿ ಪಕ್ಷದ ಹಿರಿಯ ಹುದ್ದೆಗಳಲ್ಲಿ ಕೆಲಸ ಮಾಡಿದಂಥವರು. ಇವತ್ತಿಗೂ BJPಯ ಪದಾಧಿಕಾರಿ, BJPಯ ವಕ್ತಾರರಾಗಿದ್ದಾರೆ. BJP ಸರ್ಕಾರ ಇದ್ದಾಗ ಇಷ್ಟೆಲ್ಲ ಆರೋಪಗಳಿರುವಾಗ CBIನವರು, ED ಅವರು ಏನು ಮಾಡ್ತಾ ಇದ್ದಾರೆ?
ಅನಾಚಾರ ಮುಚ್ಚಿಕೊಳ್ಳಲು ಕಾಂಗ್ರೆಸ್ನಿಂದ ಸುಳ್ಳು ಆರೋಪವೆಂದ ಜೋಶಿ. 150 ಕೋಟಿ ಆರೋಪದಲ್ಲಿ ಅರ್ಥವಿಲ್ಲ, ನಾವು ಚರ್ಚೆಗೆ ರೆಡಿ ಎಂದ ವಿಜಯೇಂದ್ರ. ಕಾಂಗ್ರೆಸ್ ನಾಯಕರು ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ತಿರುಗೇಟು ಕೊಟ್ಟಿರೋ ಬಿವೈ ವಿಜಯೇಂದ್ರ ಅದೇನ್ ಮಾಡ್ತಾರೋ ಮಾಡ್ಲಿ, ನಾವು ತೊಡೆ ತಟ್ಟಲು ರೆಡಿ ಅಂದಿದ್ದಾರೆ.
ಇದಕ್ಕೇನಾರ ಅರ್ಥ ಇದೆಯಾ? ಬಿಜೆಪಿ ಸರ್ಕಾರ ಇದ್ದಾಗ ಅವ್ರು ಕೊಟ್ಟಂತ ವರದಿನ ಕಾಂಗ್ರೆಸ್ ಮುಖಂಡರನ್ನ ಕಾಪಾಡಿ ಅಂತೇಳಿ ನಾನ್ಯಾಕೆ ಅವ್ರ ಮನೆ ಬಾಗ್ಲಿಗೆ ಹೋಗ್ಬೇಕು? ನಾನ್ಯಾಕೆ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಅವ್ರನ್ನ ಕಾಪಾಡಿ ಅಂತ ನಾನ್ಯಾಕೆ ಕೇಳಬೇಕು? ನನಗೇನು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಿದಾರ ಕಾಂಗ್ರೆಸ್ ಪಕ್ಷದಲ್ಲಿ? ಇವ್ರು ಏನೋ ಕಪೋಲ ಕಲ್ಪಿತ ಕಥೆಗಳನ್ನ ಸೃಷ್ಟಿ ಮಾಡಿಕೊಂಡು ವಿರೋಧ ಪಕ್ಷದವ್ರನ್ನ ವಿಜಯೇಂದ್ರನ ಹೆಣಿಬೋದು ಅಂತಕ್ಕಂಥ ಭ್ರಮೆನಲ್ಲಿದ್ದಾರೆ ಅಂತ ಹೇಳಿದ್ರೆ ನಾವು ಕೂಡ ಅವ್ರ ಸವಾಲಿಗೆ ತೊಡೆ ತಟ್ಟಕ್ಕೆ ತಯಾರಿದ್ದೇವೆ.
ಕಾಂಗ್ರೆಸ್ ಪಾರ್ಟಿಯವರು ತಮ್ಮ ಸುಳ್ಳನ್ನ ತಾವು ಮಾಡ್ತಾ ಇರುವಂತ ಅಪಚಾರವನ್ನ, ತಾವು ಮಾಡುವಂತ ಅನಾಚಾರವನ್ನ, ತಾವು ಹಿಂದೂಗಳಿಗೆ ಮಾಡ್ತಾ ಇರುವಂತ ಅನ್ಯಾಯವನ್ನ ಮುಚ್ಕೊಳ್ಳಿಕ್ಕೆ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಮಾಣಿಪ್ಪಾಡಿ ಹಳೆ ವಿಡಿಯೋ ರಿಲೀಸ್ ಮಾಡಿದ ಪ್ರಿಯಾಂಕ್ ಖರ್ಗೆ. ಆರೋಪ ಪ್ರತ್ಯಾರೋಪಗಳು ನಡೀತಿರೋವಾಗ್ಲೇ ಸಚಿವ ಪ್ರಿಯಾಂಕ್ ಖರ್ಗೆ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ವಿಜಯೇಂದ್ರ ಕೋಟಿಗಟ್ಟಲೆ ಆಫರ್ ಮಾಡಿದ್ರು ಅಂತ ಮಾಣಿಪ್ಪಾಡಿ ಹೇಳಿರೋ ವಿಡಿಯೋ ಬಹಿರಂಗಗೊಂಡಿದೆ.
ಒಬ್ಬರು ನಂಗೆ ಫೋನ್ ಮಾಡಿ ಹೇಳಿದ್ರು, Anwar Manippady ಸ್ವಲ್ಪ ಸ್ಲೋ ಹೋಗಿ, ದಯವಿಟ್ಟು ಎಲ್ಲ you don't know, ನಿಮ್ಮವರು ನಿಮ್ಮನ್ನು ತೆಗೆದಿದ್ದಾರೆ ದಯವಿಟ್ಟು ಹೇಳಿದ್ದಾರೆ ಒಬ್ಬರು ದೊಡ್ಡ ಸೀನಿಯರ್ ಮ್ಯಾನ್. ಅಷ್ಟು ನೋವಾಗಿದೆ ಸರ್ ನನಗೆ. I am pain so much to see. That's the reason I am decided on this. I am not lying or putting up a show. Vijayendra has offered me crores of rupees to pull back this case. So many people have offered me money. Let them deny whether they have offered me money or not. Crores of rupees they have offered me, and everybody knows about it.
Manippady ಮೋದಿಗೆ ಪತ್ರ ಬರೆದಿದ್ದಾರೆ ಅಂತ ಕೈ ನಾಯಕರು ಆರೋಪಿಸ್ತಿದ್ದಾರೆ. ಆದರೆ ಕಾಂಗ್ರೆಸ್ ಅಕ್ರಮದ ಬಗ್ಗೆ ವರದಿ ಸಿದ್ಧವಾಗಿತ್ತು. ಮಾಣಿಪ್ಪಾಡಿ ಅವರಿಗೆ ಯಾವ ಆಫರು ಮಾಡಿಲ್ಲ ಅಂತ ಆರೋಪವನ್ನ ಬಿಜೆಪಿ ತಿರಸ್ಕರಿಸಿದೆ. ನಾಳೆ ಸರ್ಕಾರ ವಕ್ಫ್ ವಿಚಾರವಾಗಿ ಉತ್ತರ ನೀಡಲಿದ್ದು, 150 ಕೋಟಿ ಆಫರ್ ಬಾಂಬ್ ಸಿಡಿಯೋದು ನಿಶ್ಚಿತವಾಗಿದೆ. Bureau report, TV9.